ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಬೇಕಮ್ಮ.
ಶೋಭಾ ಆಲೂರು.
ಶೋಭಾ ಆಲೂರು, ಓಕೆ.
ಆಲೂರು.
ನೀವು ಇರೋದು ಇಲ್ಲೇನಾ?
ಇಲ್ಲೇ.
ಇಲ್ಲೇ. ಈಗ ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ಬೋದಾ ಶ್ರೀನಿವಾಸ ಕಲ್ಯಾಣದಲ್ಲಿ?
ಕೇಳುವ.
ಹಾಂ, ಮೊದಲನೇ ಪ್ರಶ್ನೆ ತಮಗೆ. ಸ್ವಾಮಿ ಪುಷ್ಕರಣಿ ತೀರ್ಥದಿಂದ, ಮೊದಲು ಪ್ರಶ್ನೆಗಳನ್ನು ನೀಟಾಗಿ ಕೇಳಿಸ್ಕೊಳ್ರಿ. ಸ್ವಾಮಿ ಪುಷ್ಕರಣಿ ತೀರ್ಥದಿಂದ ಎಷ್ಟು ದೂರದಲ್ಲಿರುವ ಯಾವ ತೀರ್ಥದ ಬಳಿಯಲ್ಲಿ ತಪಸ್ಸು ಮಾಡುವಂತೆ ಮತಂಗ ಋಷಿಗಳು ಅಂಜನಾದೇವಿಗೆ ಹೇಳಿದರು?
ಕ್ರೋಶ ಮಾತ್ರ ದೂರದಲ್ಲಿರುವ ಆಕಾಶಗಂಗೆಯಲ್ಲಿ, ಆಕಾಶಗಂಗೆ ತೀರ್ಥದಲ್ಲಿ ಮತಂಗ ಋಷಿಗಳು ತಪಸ್ಸು ಮಾಡಲು ಹೇಳಿದರು.
ಆಕಾಶಗಂಗೆ ತೀರ್ಥದಲ್ಲಿ ಅಲ್ವಾ? ಹಾಂ ಹಾಂ, ಹೇಳಿದರು. ಸರಿಯಾದ ಉತ್ತರ. ಈಗ ಆಕಾಶಗಂಗೆ ತುಂಬ ಒಳ್ಳೆ ಇದು ತೀರ್ಥ. ನೀವು ಎಲ್ಲ ನೋಡಿರ್ಬೋದಲ್ವಾ ತಿರುಪತಿಗೆ ಹೋದಾಗ?
ನೋಡಿ ನೋಡಿ ನೋಡಿದ್ದೇನೆ.
ಏನು ಹೇಗಿರುತ್ತೆ ಅಂದರೆ ಎಳ್ನೀರು ಕುಡ್ದಂಗೆ ಇರುತ್ತೆ ಅಲ್ವಾ?
ಹೌದು
ಆಕಾಶಗಂಗೆ ತೀರ್ಥ ಭಾಳ ಚೆನ್ನಾಗಿರುತ್ತೆ.
ಹೌದು.
ಅಂಜನ ದೇವಿಯು ತ್ರೇತೆಯಲಿ ಹನುಮನ ಪಡೆಯಲು ನಿನ್ನಲ್ಲಿ ಆಕಾಶಗಂಗೆ ಸ್ನಾನದಲ್ಲಿ 12 ವರುಷ ಸೇವೆಯಲಿ ದುಷ್ಟ ಜನರಿಗೆ ಸಿಡಿಲು ಬಡಿದಾಯ್ತು, ದುಷ್ಟ ಜನರಿಗೆ ಸಿಡಿಲು ಬಡಿದಾಯ್ತು, ಹನುಮನುದಿಸಿದಂಥ ಪುಣ್ಯದ ಅಂಜನಗಿರಿಯ ಕಥೆ ಕೇಳು. ಸ್ವಾಮಿ ಪುಷ್ಕರಣಿ ತಟದವನೇ, ತಿರುಮಲೆ ಬೆಟ್ಟದ ವೆಂಕಟನೇ, ನಿನ್ನ ಮಹಿಮೆ ನಾನರಿಯೇ, ಎನ್ನ ಸಲಹುವ ಪ್ರಭು ನೀನೇ. ಸ್ವಾಮಿ ಪುಷ್ಕರಣಿ ತಟದವನೇ, ತಿರುಮಲೆ ಬೆಟ್ಟದ ವೆಂಕಟನೇ. ಇನ್ನು ಅಲ್ಲಿ ತಪಸ್ಸು ಮಾಡಿ ದುಷ್ಟ ಜನರಿಗೆ ಸಿಡ್ಲು ಬಡ್ದಂಗಾಯ್ತು. ಯಾಕೆ?
ಹಾಂ, ವಾಯುದೇವರು.
ವಾಯುದೇವರು ಬರ್ತಾ ಇದ್ದಾರೆ, ಸಾಮಾನ್ಯರಲ್ಲ. ಇನ್ನು ಬಂದು ಎಲ್ಲ ಸತ್ಸಿದ್ಧಾಂತ ಇದು ಎಲ್ಲ ಹೇಳ್ತಾರೆ, ಜಗತ್ತಿಗೆಲ್ಲ ಕಲ್ಯಾಣವನ್ನು ಮಾಡ್ತಾರೆ.
ವಾಯು
ಈಗ ಅದಕ್ಕೆ ವಾಯುದೇವರ ಒಂದು ಅನುಗ್ರಹದಿಂದ ರಾಮದೇವರ ಸ್ಥಾಪನೆ ಆಗಿದೆ ಅಲ್ವಾ?
ಸ್ಥಾಪನೆ.
ಅದು ಆ ರೀತಿ ಒಂದು ಒಳ್ಳೆಯ ಕಾರ್ಯಗಳು ಆಗ್ತಾ ಇರ್ತವೆ ಅಂತ ಮಹಾನುಭಾವರು ಬಂದಾಗೆ ಅಂತ. ಇನ್ನು ಎರಡನೇ ಪ್ರಶ್ನೆ ಕೇಳ.
ಕೇಳಿ.
ನಾನು ನಿಮ್ಮ ಕುಲಗುರು, ಕೈಯನ್ನು ತೋರಿಸು ಮಗಳೇ. ನಾನು ನಿಮ್ಮ ಕುಲಗುರು, ಕೈಯನ್ನು ತೋರಿಸು ಮಗಳೇ, ನಿನ್ನ ಲಕ್ಷಣವನ್ನು ಹೇಳುವೇನೆ ಎಂದು ಪದ್ಮಾವತಿಗೆ ಯಾರು ಹೇಳಿದರು?
ವೃದ್ಧ ವೇಷನಾದ ನಾರದ ಮುನಿಗಳು.
ಹಾ, ಏನೋ ಸ್ವಲ್ಪ ಗಟ್ಟಿಯಾಗಿ ಬರಬೇಕು.
ವೃದ್ಧ ವೇಷಧಾರಿಯಾದ ನಾರದ ಮುನಿಗಳು ಕೈಯನ್ನು ತೋರಿಸು ಎಂದು ಪದ್ಮಾವತಿಗೆ ಹೇಳಿದರು.
ಹಾ, ಪದ್ಮಾವತಿಗೆ ಹೇಳ್ತಾರೆ. ಸರಿಯಾದ ಉತ್ತರ.
ಪದ್ಮಾವತಿಗೆ ಹೇಳಿದರು.
ಬುದ್ಧ ವೇಷಧಾರಿಯಾಗಿ ಅಲ್ಲಿ ನಾರದರು ಬರ್ತಾರೆ. ಅವರೆಲ್ಲ ತಕ್ಷಣ ವೇಷ ಇದು ಎಲ್ಲ ಚೇಂಜ್ ಮಾಡ್ಕೊಳ್ಳೋ ಅಂಥ ಇದನ್ನು ಹೊಂದಿದವರು ಅವರು, ಮಹಾ ಒಂದು ಶಕ್ತಿ ಸಾಮರ್ಥ್ಯ ಹೊಂದಿದವರು. ಅವರಲ್ಲಿ ಬಂದು ಏನು ಮಾಡ್ತಾರೆ, ಪದ್ಮಾವತಿಗೆ ಹೇಳ್ತಾರೆ ಅಂತ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆಕಾಶರಾಜನು ಗುರುಗಳ ಅಪ್ಪಣೆಯಂತೆ ಮಂಗಲ ಪತ್ರಿಕೆಯನ್ನು ಯಾವ ದಿನದಂದು ಬರೆದು ಕಳುಹಿಸಿದರು?
ಆಕಾಶರಾಜನು ಚೈತ್ರ ಶುಕ್ಲ ತ್ರಯೋದಶಿಯಂದು ಬರೆದು.
ಹಾಂ ಹಾಂ, ಜೋರಾಗಿ ಹೇಳಿ.
ಆಕಾಶರಾಜನು
ಹಾಂ, ಚೈತ್ರ ಶುಕ್ಲ.
ಚೈತ್ರ ಶುಕ್ಲ ತ್ರಯೋದಶಿಯಂದು ಪತ್ರ ಬರೆದು ಕಳಿಸಿದನು.
ಹಾಂ, ಪತ್ರ. ಹಾಂ, ಪತ್ರಿಕೆಯನ್ನು ಬರೆಯಬೇಕು ಅಂತ ಡಿಸೈಡ್ ಮಾಡಿದ್ರು ಅಲ್ವಾ?
ಪತ್ರ ಎಂದು ಕಳಿಸಿದನು.
ಸರಿಯಾದ ಉತ್ತರ. ಪತ್ರಿಕೆಯನ್ನು ಆ ದಿನ ಬರೀಬೇಕು, ಯಾಕಂದರೆ ಅದು ಒಳ್ಳೆ ದಿನ, ಶುಭ ದಿನ.
ಹಾಂ, ತ್ರಯೋದಶಿ ತಿಥಿ.
ಅದಕ್ಕೆ ನೋಡ್ರಿ, ಈಗ ಮದುವೆಗಳನ್ನು ಮಾಡುವಾಗ ಯಾವ ದಿನ ಒಳ್ಳೆಯದು ಅವತ್ತು ನೋಡಿ ಬರೋದ್ರಿಂದ ಹಿಡಿದು ಲಗ್ನ ಪತ್ರಿಕೆ ಬರೆಯೋದಾಗಲಿ, ಯಾವುದೇ ಮುಹೂರ್ತವನ್ನು ಫಿಕ್ಸ್ ಮಾಡೋದಾಗಲಿ, ಅದನ್ನು ಏನು ಪುರೋಹಿತರು ಕೇಳೇನೆ ಮಾಡ್ತಾರಲ್ವ?
ಪ್ರಶ್ನೆ ಇನ್ನೊಂದು ಸಲ ಹೇಳಿ.
ಇನ್ನು ಕೊನೆಯ ಪ್ರಶ್ನೆ ತಮಗೆ. ಶ್ರೀನಿವಾಸನ ವಿವಾಹ ಸಂದರ್ಭದಲ್ಲಿ ಉತ್ತಮವಾದ ಗೊಜ್ಜನ್ನು ಅಗ್ನಿಯು ಯಾವ ತೀರ್ಥದಲ್ಲಿ ಮಾಡಿದನು? ಗೊಜ್ಜು.
ಉತ್ತಮವಾದ ಗೊಜ್ಜನ್ನು ಪಾಂಡುತೀರ್ಥದಲ್ಲಿ ಮಾಡಿದ.
ಹೌದು, ಅಗ್ನಿ ಎಲ್ಲಿ ಮಾಡ್ತಾನೆ? ಪಾಂಡು ತೀರ್ಥದಲ್ಲಿ.
ಪಾಂಡುತೀರ್ಥ, ಪಾಂಡುತೀರ್ಥ, ಪಾಂಡುತೀರ್ಥ.
ಸರಿಯಾದ ಉತ್ತರ. ಈಗ ಶ್ರೀನಿವಾಸನ ವಿವಾಹ ಸಂದರ್ಭದಲ್ಲಿ ಉತ್ತಮವಾದ ಗೊಜ್ಜು, ಗೊಜ್ಜು ಮೊದಲೇ ಗೊಜ್ಜು ಅಂದ್ಬಿಟ್ರೆ ಎಲ್ರಿಗೂ ಬಾಯಿಗೆ ನೀರು ಬರುತ್ತಲ್ವಾ?
ಹಾಂ, ಗೊಜ್ಜು.
ಅಲ್ಲಿ ಅಗ್ನಿ ಎಲ್ಲಿ ಯಾವ ತೀರ್ಥದೊಳಗೆ ಎಲ್ಲ ಒಂದೊಂದು, ಯಾಕಂದರೆ ಸ್ವಲ್ಪ ಜನ ಅಲ್ಲ, ಈಗ ನಮ್ಮ ಮಕ್ಕಳ ಮದುವೆ ಅದೆಲ್ಲ ಆದರೆ ಏನು ಮಾಡ್ತಾರೆ, ಒಂದು ಛತ್ರದಲ್ಲಿ ಬುಕ್ ಮಾಡ್ತೀವಿ, ಒಂದು 1000 ಜನ ಹಿಂಗೆ ಬರ್ತಾರೆ.
ಅಗ್ನಿಯು
ಅಲ್ಲಿ ಎಲ್ಲ ದೇವಾನುದೇವತೆಗಳು ಇವರು ಎಲ್ಲ ಬಂದಿರ್ತಾರೆ, ಎಲ್ರಿಗೂ ಬೇಕಲ್ಲ, ತೀರ್ಥಗಳಲ್ಲೇ ಮಾಡೋಕ್ಕೆ ಶುರು ಮಾಡಿದ್ರು. ಅದಕ್ಕೆ ಅಗ್ನಿ ಏನು ಮಾಡ್ತಾರೆ, ಇದನ್ನು ಪಾಂಡು ತೀರ್ಥದಲ್ಲಿ ಮಾಡ್ತಾರೆ.
ಪಾಂಡುತೀರ್ಥದಲ್ಲಿ ಗೊಜ್ಜು.
ಸರಿಯಾದ ಉತ್ತರ. ಎಲ್ಲ ಪ್ರಶ್ನೆಗಳಿಗೂ ತಾವು <laughs> ನಗನಗುತ್ತಾ ಬಂದು ಈ ಒಂದು ಶ್ರೀನಿವಾಸ ಕಲ್ಯಾಣದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳಮ್ಮ.
<laughs>